ಅನ್ವಿಕಾ ಬೇಸರದಿಂದ ಮಗಳನ್ನ ನೋಡಿದ್ಲು. ಏನು ಮಾಡ್ತಿದ್ಯಾ ಮಮ್ಮಿ, ನಾನು ಡ್ಯಾಡಿ ಜೊತೆ ಮಾತಾಡ್ತಿದ್ರೆ ಫೋನ್ ಕಿತ್ಕೊಂಡಿಯಲ್ಲ ಅಂತ ಪುಟಾಣಿ ಖುಷಿ ಬಹಳ ಗಂಭೀರವಾಗಿ ನೋಡಿದ್ಲು. ನಿಮ್ಮ ಡ್ಯಾಡಿ ನನ್ನ ಜೊತೆ ಮಾತಾಡ್ತಿಲ್ಲ, ನೀನೇನೋ ಮಾಡಿರಬೇಕು ಅದಕ್ಕೆ ಮಾತಾಡ್ತಿಲ್ಲ, ನನಗೆ ಶಾಲೆಗೆ ತಡ ಆಗ್ತಿದೆ ಕೊಡು ಅಂತ ಫೋನ್ ಕಿತ್ಕೊಂಡು, ಓಕೆ ಡ್ಯಾಡ್, ಸಂಜೆ ಬಂದಮೇಲೆ ಕರೆ ಮಾಡ್ತೀನಿ, ಮಿಸ್ you ಅಂದ್ಲು Khushi. Miss you too baby ಅಂತ ಮುತ್ತು ನೀಡಿ ಅರ್ಜುನ್ ಕರೆ ಕಟ್ ಮಾಡ್ದ. ಅನ್ವಿಕಾಳಿಗೆ ಅತೀವ ಕೋಪ ಬಂತು. ಹ್ಞೂ, ನಾನೇನು ಅವ್ರ ಮುಖ ನೋಡೋದಕ್ಕಷ್ಟು ಆತೋರಿತಿಲ್ಲ, ನಾಲ್ಕು ವರ್ಷ ಮಾತಾಡದೆ ನೋಡದೇ ಇದ್ದವಳು ನಾನು, ಅವ್ರಿಗೆ ಮಾತ್ರ ಅಲ್ಲ ಕೋಪ, ನನಗೂ ಬರುತ್ತೆ ತೋರಿಸ್ತೀನಿ ಅಂತ ತಯಾರಾಗಿ ಕೆಳಗೆ ಬಂದ್ಲು. ಅಜ್ಜಿ ಜೊತೆ ವಾಸವಿ ಮಾತನಾಡ್ತಾ ಇದ್ಲು. ಕಾಫಿ ಕೊಡೋದಕ್ಕೆ ಅಡುಗೆ ಮನೆಗೆ ಹೋಗ್ತಿದ್ದಾಗ, ನೀನು ಪೂಜೆ ಮಾಡ್ಕೊ ಅನ್ವಿಕಾ, ನಾವು ಆಮೇಲೆ ಕಾಫಿ ಕುಡಿತೀವಿ ಅಂದರು ಅಜ್ಜಿ. ವಾಸವಿ ಕೂಡ ಹೌದು ಅಂದಿದ್ದಕ್ಕೆ ತೋಟದಲ್ಲಿ ಹೂ ಕುಯ್ದು ತಂದು ಪೂಜೆ ಮಾಡಿ ತನ್ನ ಗಂಡ ಮತ್ತು ಮಗು ಕ್ಷೇಮವಾಗಿರಲಿ ಅಂತ ದೇವರಿಗೂ ಬೇಡ್ಕೊಂಡ್ಳು. ಹಚ್ಚ ಕನ್ನಡದ ಲಕ್ಷಣವಿದ್ದ ಕಳೆಯಾದ ಮುಖವಿದ್ದ ಅನ್ವಿಕಾಳನ್ನ ನೋಡ್ತಾ ವಾಸವಿಗೆ ಅನ್ನಿಸ್ತು, ಇಷ್ಟು ದೇವತೆಯಂಥ ಹುಡುಗಿಗೆ ಏನೆಲ್ಲ ಮಾತಂದೆ, ನಾನು ಒಬ್ಳು ಹೆಣ್ಣು ಎಂಬ ವಿಷಯವನ್ನೇ ಮರೆತು ರಾಕ್ಷಸಿಯಂತೆ ನಡ್ಕೊಂಡೆ, ಆ ಮೈಥಿಲಿಯನ್ನ ನಂಬಿ ಪೂರ್ತಿ ಮೋಸ ಹೋದೆ ಅಂತ ಮನಸ್ಸಿನಲ್ಲೇ ಮರುಗಿದ್ಲು. ಅತ್ತೆಯವರೇ ಬನ್ನಿ ಅಂತ ಅನ್ವಿಕಾ ಕರೆದಾಗ, ನನಗೆ ಹಸ್ವಿಲ್ಲ ಮಗು, ನೀವು ಊಟ ಮಾಡಿ ಅಂದರು ವಾಸವಿ. ನೀವು ಊಟ ಮಾಡದೆ ನಾವು ಯಾರು ನೀರನ್ನು ಕೂಡ ಮುಟ್ಟೋದಿಲ್ಲ, ಹೀರಾ ಕ್ಷೇಮವಾಗಿದ್ದಾಳೆ ಅಂತ ತಿಳಿದಿದೆ, ನಾವೀಗ ಸಂತೋಷವಾಗಿರಬೇಕು, ನೋವು ಪಡಬಾರ್ದು, ಬನ್ನಿ ಅಂತ ಅವರ ಕೈ ಹಿಡಿದು ಊಟದ ಮೇಜಿನ ಹತ್ರ ಕರೆದೊಯ್ದು ಊಟ ಬಡಿಸಿದ್ಲು. ಖುಷಿ ತನ್ನ ಮುತ್ತಾತನ ಜೊತೆ ಮಾತಾಡ್ತಿದ್ಲು. ಖುಷಿ ಬಂದಾಗಿನಿಂದ ವಾಸವಿ ಜೊತೆ ಮಾತಾಡಲೇ ಇಲ್ಲ. ತಂದೆಯ ಹಠ ಮಗಳಲ್ಲೂ ಇರೋದನ್ನ ವಾಸವಿ ಗಮನಿಸಿದ್ರು. ಖುಷಿ, ಅಜ್ಜಿಯನ್ನ ನೋಡು, ಅವರು ನಿನ್ನ ಜೊತೆ ಮಾತಾಡೋದಕ್ಕೆ ಎಷ್ಟು ಕಾಯ್ತಿದ್ದಾರೆ ಅಂತ ಅನ್ವಿಕಾ ಮಗಳಿಗೆ ಮೆಲ್ಲಗೆ ಹೇಳಿದ್ಲು. ಅಮ್ಮನ ಮಾತನ್ನು ಕೇಳದ ಖುಷಿ, ನಂಗೆ ಶಾಲೆಗೆ ಸಮಯ ಆಯಿತು ಮಮ್ಮಿ, ನೀನು ಬರ್ತೀಯಾ ಅಥವಾ ನಾನೇ ಹೋಗ್ಲಾ ಅಂದ್ಲು. ಪೊಗ್ರು ಗಿರಾಕಿ ಅಂತ ಗೊಣಗ್ತಾ ಬರ್ತಿದ್ದೀನಿ ಅಂತ ಲಂಚ್ ಬ್ಯಾಗನ್ನು ತೆಗೆದುಕೊಂಡು, ಅತ್ತೆ ಮಗುನ ಶಾಲೆಯಲ್ಲಿ ಬಿಟ್ಟು ತರಕಾರಿ ತಂದು ಕೂಡಲೇ ಬರ್ತೀನಿ, ನೀವು ಅಜ್ಜಿ ಜೊತೆ ಮಾತಾಡ್ತಾ ಇರಿ ಅಂತ ಹೇಳಿ ಹೊರಟ್ಲು ಅನ್ವಿಕಾ. ವಾಸವಿ ಇಡೀ ಮನೆಯನ್ನು ಗಮನಿಸ್ತಿದ್ರು. ಕೆಳಗೆ ಹಜಾರದಲ್ಲಿ ಅನ್ವಿಕಾ, ಖುಷಿ ಮತ್ತು ಅರ್ಜುನ ಫೋಟೋಗಳಿದ್ವು. ರಾಧಾಕೃಷ್ಣ ಅವ್ರ ಜೊತೆಗಿರೋ ಕೆಲವು ಫೋಟೋಗಳೂ ಇದ್ವು. ಬಂದಾಗ್ನಿಂದ ವಾಸವಿ ಮೇಲ್ ಹೋಗಿರಲಿಲ್ಲ. ಅವರ ಅನುಮತಿ ಇಲ್ಲದೆ ಅವರ ಖಾಸಗಿ ಜಾಗಕ್ಕೆ ಹೋಗೋದು ಸರಿಯಲ್ಲ ಅಂತ ಸುಮ್ಮನಾದರು. ಆದರೆ ಮಗ ಇಷ್ಟು ಪ್ರೀತಿಯಿಂದ ಕಟ್ಸಿದ ಮನೆ ನೋಡಬೇಕು ಎಂಬ ಆಸೆ ಮನಸ್ಸಿನಲ್ಲಿತ್ತು. ಅಷ್ಟರಲ್ಲೇ ಚಂದ್ರಮೌಳಿ ಅವರ ನೆನಪಾಯಿತು. ಗಂಡನಿಗಿದೆಲ್ಲ ತಿಳಿದ್ರೆ ತನ್ನನ್ನು ಸುಮ್ಮನೆ ಬಿಡೋದಿಲ್ಲ ಎಂಬ ಭಯವೂ ಕಾಡ್ತು. ರಷ್ಯಾದ ಒಂದು ಖಾಸಗಿ ಆಸ್ಪತ್ರೆ. ಮೈಥಿಲಿಯನ್ನ ದಾಖಲಿಸಿ ಕೆಲವು ಗಂಟೆಗಳಾಗಿತ್ತು. ತುರ್ತು ಚಿಕಿತ್ಸಾ ಘಟಕ I C U ಹೊರಗೆ ಅವಳಿಗಾಗಿ ವಿನಯ್ ತಾಳ್ಮೆಯಿಂದ ಕಾಯ್ತಿದ್ದ. ವೈದ್ಯರು ಅವಳಿಗೆ ಇನ್ನೂ ಪ್ರಜ್ಞೆ ಬಂದಿಲ್ಲ ಅಂತ ಹೇಳಿದ್ರು.
ಅವಳಿಗೆ ಏನೂ ಆಗಬಾರ್ದು ಅಂತ ಅವನು ದೇವರಲ್ಲಿ ಬೇಡ್ತಿದ್ದ. ಸ್ವಲ್ಪ ಹೊತ್ತಿನ ನಂತರ ಲೇಡಿ ಡಾಕ್ಟರ್ ಬಂದು, ರೋಗಿಗೆ ಪ್ರಜ್ಞೆ ಬಂದಿದೆ, ಹೋಗಿ ನೋಡಿ, ಆದರೆ ಅತಿ ಹೆಚ್ಚು ತೊಂದರೆ ಕೊಡಬೇಡಿ ಅಂದರು. ಒಳಗೆ ಹೋದ ವಿನಯ್ಗೆ ಮೈಥಿಲಿ ಮುಖದ ಮೇಲೆ ಗೀಚಿದ ಗಾಯಗಳು ಮತ್ತು ಹಲ್ಲಿನ ಕಡಿತದ ಗುರುತುಗಳೊಂದಿಗೆ ಕಂಡ್ಲು. ಅವಳ ಕಣ್ಣುಗಳಿಂದ ನೀರು ಸುರಿತಿರೋದನ್ನು ನೋಡಿ ಅವನ ಮನಸ್ಸಿಗೆ ನೋವಾಯಿತು. ಅವಳ ಪಕ್ಕಕ್ಕೆ ಬಂದ ವಿನಯ್ ಬಹಳ ಮೆಲ್ಲಗೆ ಮೈಥಿಲಿ ಅಂತ ಕರೆದ. ಆ ಧ್ವನಿ ಕೇಳಿ ಭಾರವಾದ ಕಣ್ಣುಗಳನ್ನ ಬಲವಂತವಾಗಿ ತೆರೆದು ನೋಡಿದ ಮೈಥಿಲಿಗೆ ಅಲ್ಲಿ ವಿನಯ್ನನ್ನ ಕಂಡಾಗ ಆಶ್ಚರ್ಯ ಆಯಿತು. ಅಷ್ಟು ನೋವಿನಲ್ಲೂ ಅವಳ ಕಣ್ಣುಗಳು ಅರಳಿದ್ವು. ಒಣಗಿದ ಗಂಟಲಿನಲ್ಲಿ ಅಕ್ಷರಗಳನ್ನು ಕೂಡಿಸ್ಕೊಳ್ತಾ ವಿನಯ್ ಅಂತ ಕರೆದ್ಲು. ನಾನೇ, ನನ್ನನ್ನು ಗುರುತಿಸಿದ್ಯಾ ಅಂದ ಅವನು. ಗುರುತಿಸೋಷ್ಟು ಬುದ್ಧಿ ಇರೋದಕ್ಕೆ ಬೇಸರ ಆಗ್ತಿದೆ, ನಾನು ಯಾಕೆ ಇನ್ನೂ ಬದುಕಿದ್ದೀನಿ ಅಂತ ತಿಳಿತಿಲ್ಲ ಅಂತ ಮುಖ ಪಕ್ಕಕ್ಕೆ ತಿರುಗಿಸ್ಕೊಂಡು ಅಳತೊಡಗಿದ್ಲು. ಪ್ಲೀಸ್ ಅಳಬೇಡ ಮೈಥಿಲಿ ಅಂತ ಅವಳ ಕಣ್ಣೀರು ಒರೆಸೋದಕ್ಕೆ ಹೋದಾಗ, ಬೇಡ, ನನ್ನ ಮುಟ್ಟಬೇಡ, ನಾನು ಕೆಟ್ಟು ಹೋದವಳು, ನಿನ್ನ ಸ್ಪರ್ಶಕ್ಕೆ ನಾನು ಅರ್ಹಳಲ್ಲ ವಿನಯ್, ದಯವಿಟ್ಟು ದೂರ ಹೋಗು ಅಂದ್ಲು. ಹುಚ್ಚಿ ಮೈಥಿಲಿ, ಈ ಲೋಕದಲ್ಲಿ ಕೆಟ್ಟು ಹೋಗೋದು ಎಂಬುದು ಏನೂ ಇಲ್ಲ. ಮನಸ್ಸಿಗೆ, ದೇಹಕ್ಕೆ, ಆಲೋಚನೆಗೆ ಮತ್ತು ನಡತೆಗೆ ತುಂಬ ವ್ಯತ್ಯಾಸ ಇದೆ ಅಂತ ಅವಳ ಕಣ್ಣೀರನ್ನು ಒರೆಸ್ದ. ಯಾಕೆ ಇಲ್ಲಿಗೆ ಬಂದೆ? ನನಗೆ ಹೀಗಾಯಿತು ಅಂತ ತಿಳಿದು ಖುಷಿ ಪಡೋದಕ್ಕೆ ತಾನೇ ನಿನ್ನನ್ನು ಎಷ್ಟೊಂದು ಮಾತಂದಿದ್ದೀನಿ, ಮಧ್ಯಮ ವರ್ಗದವನು ಅಂತ ಆಡ್ಕೊಂಡಿದ್ದೀನಿ. ಆದರೆ ಈಗ ನಿನಗಿಂತ ಅಧೋಗತಿಗಿಳಿದು ಹೋಗಿದ್ದೀನಿ ವಿನಯ್. ದೇವರು ನೋಡಿದ್ಯಾ ಎಂಥ ಶಿಕ್ಷೆ ಕೊಟ್ಟಿದ್ದಾನೆ, ಜೀವನದಲ್ಲಿ ಎಂದೂ ಎದ್ದೇಳದಂತಹ ಏಟು ಕೊಟ್ಟಿದ್ದಾನೆ. ಅಷ್ಟಕ್ಕೂ ನನ್ನನ್ನು ಇಲ್ಲಿ ಯಾರು ದಾಖಲಿಸಿದ್ರು? ನನ್ನನ್ನು ಬದುಕಿಸೋ ಅಗತ್ಯ ಯಾರಿಗಿತ್ತು? ನಿಮ್ಮ ತಾತಯ್ಯನವರು ದಾಖಲಿಸಿದ್ರು. ತಾತಯ್ಯ ಅವರು ಇಲ್ಲಿಗೆ ಬಂದಿದ್ದಾರಾ ಅಂತ ಸುತ್ತಲೂ ಹುಡುಕ್ತಿದ್ದಾಗ ನಿನ್ನನ್ನು ನೋಡಲು ಎಲ್ಲರೂ ಇದ್ದಾರೆ, ನೀನೇ ಯಾರನ್ನೂ ಗುರುತಿಸ್ತಿಲ್ಲ ಅಷ್ಟೇ ಅಂದ ವಿನಯ್. ಅಜ್ಞಾನದಿಂದ ನನ್ನ ಕಣ್ಣುಗಳು ಮುಚ್ಚಿ ಹೋಗಿದ್ವು. ಸೇಡು ಸೇಡು ಅಂತ ಕೊನೆಗೆ ನನ್ನನ್ನು ನಾನು ಬಲಿ ಕೊಟ್ಟುಕೊಂಡೆ. ನನಗೆ ಹೀಗಾಗಬೇಕಿತ್ತು ಅಂತ ತಲೆ ಚಚ್ಕೊಳ್ತಿದ್ದಾಗ ಅವಳ ಕೈ ಹಿಡಿದು ತಡೆದು, ಯಾಕೆ ಹೀಗೆ ಹುಚ್ಚಿಯಂತೆ ಆಡ್ತಿದ್ಯಾ? ಈಗೇನಾಗಿದೆ? ಹೀಗಾಗಲಿ ಅಂತ ಯಾರೂ ಬಯಸೋದಿಲ್ಲ. ನಡೆದದ್ದನ್ನು ಒಪ್ಕೋ, ಇದೊಂದು ಕೆಟ್ಟ ಕನಸು ಅಂತ ಮರೆತು ಬಿಡು. ಇನ್ನು ಮುಂದೆ ಹೊಸ ಜೀವನ ಶುರು ಮಾಡು ಮೈಥಿಲಿ ಅಂದ. ಜೀವನವೇ? ನನಗಂತೂ ಒಂದು ಜೀವನ ಇದೆಯೇ? ಯಾವ ಮುಖ ಇಟ್ಕೊಂಡು ಹೊರಗೆ ಹೋಗಲಿ? ಪುಟ್ಟ ಮಗುವನ್ನು ಕೂಡ ನೋಡದೆ ಹೀರಾಳನ್ನು ಆ ರಾಕ್ಷಸನಿಗೆ ಬಲಿ ಕೊಡೋದಕ್ಕೆ ಹೊರಟಿದ್ದೆ. ಹಣದ ಆಸೆಯಿಂದ ಮತ್ತು ಮಾವನ ಮೇಲಿನ ಸೇಡಿನಿಂದ ನನ್ನಂತಹ ಪಾಪಿಷ್ಟಿಗೆ ಯಾರಾದರೂ ನೆರಳು ಕೊಡ್ತಾರಾ? ಹಾಕೊಟ್ರೆ ಆ ಪಾಪ ಅವ್ರಿಗೆ ತಟ್ಟುತ್ತೆ. ದಯವಿಟ್ಟು ನೀನು ಹೋಗ್ಬಿಡು, ನಿನ್ನ ಸಹಾಯ ಅಥವಾ ಕನಿಕರ ನನಗೆ ಬೇಡ, ನನ್ನ ಸಾವಿನಲ್ಲಿ ನಾನೇ ಸಾಯ್ತೀನಿ ಅಂದ್ಲು. ನಿನ್ನನ್ನು ಬಿಟ್ಟು ಹೋಗೋದಕ್ಕೆ ನಾನು ಬರಲಿಲ್ಲ ಮೈಥಿಲಿ, ನಿನ್ನ ಜೊತೆ ನಡೆಯೋದಕ್ಕೆ ಬಂದಿದ್ದೀನಿ. ನೀನು ಬೇಡ ಅಂದರೂ ಹೋಗು ಅಂದರೂ ನಿನ್ನನ್ನು ಬಿಟ್ಟು ಎಲ್ಲಿಗೂ ಹೋಗೋದಿಲ್ಲ. ಈಗ ನೀನು ಹೆಚ್ಚು ಆಲೋಚನೆ ಮಾಡಿ ಒತ್ತಡ ತಗೋಬೇಡ. ಸ್ವಲ್ಪ ಆರೋಗ್ಯ ಸರಿ ಹೋದ್ಮೇಲೆ ಏನು ಮಾಡಬೇಕು ಅಂತ ಯೋಚಿಸೋಣ, ಮಲಗು ಅಂತ ಹೇಳಿ ನರ್ಸ್ಗೆ ಅವಳ ಪರಿಸ್ಥಿತಿಯನ್ನು ತಿಳಿಸ್ದ.
ಅವಳು ಮಾನಸಿಕವಾಗಿ ತುಂಬ ಕುಸಿದಿರೋದನ್ನು ಕಂಡು ವೈದ್ಯರ ಸಲಹೆಯಂತೆ ಇಂಜೆಕ್ಷನ್ ನೀಡಲಾಯಿತು. ಮತ್ತೆ ಯಾವುದೋ ಲೋಕಕ್ಕೆ ಜಾರ್ತಾ ಮೈಥಿಲಿ ಕಣ್ಮುಚ್ಚಿದ್ಲು. ಅರ್ಜುನ್ನ ನಂಬರ್ನಿಂದ ಫೋನ್ ಬಂದಾಗ ವಿನಯ್ ಕೂಡಲೇ ಎತ್ತಿ ಸರ್ ಅಂದ. ವಿನಯ್ ಅಂಕಲ್, ನಾನು ಹೀರಾ ಅಂದ್ಲು ಮಗು. ಹೇಳಮ್ಮ, ಅತ್ತೆ ಹೇಗಿದ್ದಾಳೆ? ಅವಳು ಎಚ್ಚರ ಆದ್ಲಾ? ಮಾತಾಡ್ತಿದ್ದಾಳಾ? ಎಚ್ಚರ ಆದ್ಲು, ಅಳ್ತಿದ್ದಾಳೆ, ಆದರೆ ಈಗ ಪರವಾಗಿಲ್ಲ, ನಾನು ನೋಡ್ಕೊಳ್ತೀನಿ, ನೀನು ಗಾಬರಿ ಪಡಬೇಡ ಅಂದ ವಿನಯ್. ರಾಧಾಕೃಷ್ಣ ಅವರು ಕೂಡ ಮೈಥಿಲಿ ಬಗ್ಗೆ ಕೇಳಿದ್ರು. ಅವಳು ಚೇತರಿಸ್ಕೊಳ್ಳೋಕೆ ಸ್ವಲ್ಪ ಸಮಯ ಬೇಕು ಅಂತ ವಿನಯ್ ತಿಳಿಸ್ದ. ಧನ್ಯವಾದಗಳು ವಿನಯ್, ಅವಳ ಜವಾಬ್ದಾರಿ ಇನ್ನು ನಿನ್ನದೇ ಅಂದರು ತಾತಯ್ಯ. ಆಫೀಸ್ಗೆ ಬಂದ ಅರ್ಜುನ್ ಕೆಲಸದ ಪ್ರಗತಿ ಬಗ್ಗೆ ಸಿಬ್ಬಂದಿ ಜೊತೆ ಸಭೆ ನಡೆಸ್ದ. ತನ್ನ ಮುಂದಿನ ಯೋಜನೆಗಳ ಬಗ್ಗೆ ಚರ್ಚಿಸಿ ಸಂಜೆ ಮನೆಗೆ ಬಂದ. ಹೀರಾ ಮತ್ತು ರಾಧಾಕೃಷ್ಣ ತೋಟದಲ್ಲಿದ್ದಾಗ ಕಾರನ್ನು ನಿಲ್ಲಿಸಿ ಅವರ ಹತ್ರ ಹೋದ. ಹೀರಾ ಸೈಕಲ್ ತುಳಿತಾ ಇದ್ಲು. ಶಾಪಿಂಗ್ ಹೋಗೋಣವಾ ಅಂದ ಅರ್ಜುನ್. ನೀನು ಫ್ರೀ ಇದೆಯಾ ಮಾವ? ಹ್ಞೂ, ಹೋಗೋಣ ಬನ್ನಿ. ತಾತಯ್ಯ, ನೀವು ಬರ್ತೀರಾ? ನಾನು ಬರೋದಕ್ಕಾಗಲ್ಲ ಕಣೋ, ನೀವು ಹೋಗಿ ಬನ್ನಿ ಅಂದಿದ್ದಕ್ಕೆ ಇಬ್ಬರು ತಯಾರಾಗಿ ಮಾಲ್ಗೆ ಹೊರಟರು. ಮಾವ, ಅನ್ವಿಕಾ ನನಗಾಗಿ ಫೋನ್ ಮಾಡಲಿಲ್ವಾ? ಮತ್ತೆ ನೀನು ಮಾಡಿದೀಯಾ? ಅವಳ ಜೊತೆ ಹೇಗೆ ಮಾತಾಡಬೇಕು ಅಂತ ನನಗೆ ತಿಳಿತಿಲ್ಲ. ನನ್ನ ಮಾತುಗಳಿಂದ ಅವಳಿಗೆ ತುಂಬ ನೋವಾಗಿದೆ, ಅವಳನ್ನ ಸಂಕಟ ಪಡಿಸ್ದೆ ಅಂದ್ಲು ಹೀರಾ. ನೀನು ಯಾಕೆ ಹಾಗೆ ಮಾಡಿದೆ ಅಂತ ಅವಳಿಗೆ ತಿಳಿದಿದೆ ಅನ್ನುತ್ತಾ ಅರ್ಜುನ್ ಅನ್ವಿಕಾಳಿಗೆ ಫೋನ್ ಮಾಡ್ದ. ಅವಳು ಹಠಕ್ಕೆ ಬಿದ್ದು ಫೋನ್ ಎತ್ತಲಿಲ್ಲ. ಅನ್ವಿಕಾ ಕೆಲಸದಲ್ಲಿರ್ಬೋದು ಅಂದ್ಕೊಂಡು ಮಾಲ್ಗೆ ಹೋದರು. ಖುಷಿಗೂ ನಿನಗೂ ಏನು ಬೇಕೋ ನೋಡಿ ತಗೊಳ್ಳಿ, ನಾನು ಅನ್ವಿಕಾಳಿಗೆ ಡ್ರೆಸ್ ತರ್ತೀನಿ ಅಂತ ಅರ್ಜುನ್ ಮಹಿಳೆಯರ ವಿಭಾಗಕ್ಕೆ ಹೋದ. ಖುಷಿಗಾಗಿ ಸುಂದರವಾದ ಉಡುಪುಗಳನ್ನು ನೋಡೋದಕ್ಕೆ ಹೋದ ಹೀರಾ ಎದುರುಗಡೆ ಇದ್ದ ವ್ಯಕ್ತಿಯನ್ನು ಗಮನಿಸದೆ ಡಿಕ್ಕಿ ಹೊಡೆದ್ಲು. ಕ್ಷಮಿಸಿ ಅಂತ ಹೇಳಿ ಒಂದು ಉಡುಪಿನ ಮೇಲೆ ಕೈ ಹಾಕಿದ್ಲು. ಅದೇ ಉಡುಪಿನ ಮೇಲೆ ಇನ್ನೊಂದು ಕೈ ಕೂಡ ಬಿತ್ತು. ಅದು ನರಗಳು ಎದ್ದು ಕಾಣ್ತಿದ್ದ ಬೆಳ್ಳನೆಯ ಗಂಡಸು ಹಸ್ತವಾಗಿತ್ತು. ಆ ಕೈ ಯಾರ್ದು ಅಂತ ಹೀರಾ ಮೇಲ್ ನೋಡಿದ್ಲು. ತನಗಿಂತ ಒಂದು ಹಂತ ಎತ್ತರವಾಗಿದ್ದ, ಮೀಸೆ ಚಿಗುರ್ತಿದ್ದ, ಕಣ್ಣುಗಳಲ್ಲಿ ಹೊಳಪಿದ್ದ ಒಬ್ಬ ಹುಡುಗ ಅಲ್ಲಿ ನಿಂತಿದ್ದ. ಅವನು ನಗ್ತಾ ಹಲೋ ಅಂದ. ಹೀರಾ ಕೈ ಕಿತ್ಕೊಂಡ್ರು ಉಡುಪನ್ನ ಬಿಡಲಿಲ್ಲ. ಹಲೋ ಬೇಬಿ ಗರ್ಲ್, ಅದು ನಾನು ಆರಿಸಿದ ಉಡುಪು ಕೊಡು ಅಂದ ಅವನು. ನೋ, ಇದು ನಂದು, ನಾನೇ ಮೊದಲು ನೋಡಿದ್ದು ಅಂತ ಕಿತ್ಕೊಂಡ್ಲು ಹೀರಾ. ನನಗೆ ಬೇಕಾದು ನಾನೇ ತಗೊಳ್ತೀನಿ, ತ್ಯಾಗ ಮಾಡುವಷ್ಟು ದೊಡ್ಡ ಮನಸ್ಸು ನನಗಿಲ್ಲ ಅಂತ ಆ ಹುಡುಗ ಹೀರಾ ಕೈಯಿಂದ ಉಡುಪು ಕಿತ್ಕೊಂಡು ಅಲ್ಲಿದ್ದ ಸಿಬ್ಬಂದಿಯನ್ನು ಕರೆದು, ಈ ಹುಡುಗಿಗೆ ಇಂಥದ್ದೇ ಬೇರೆ ಉಡುಪಿದ್ರೆ ಕೊಡಿ ಅಂದ. ಕ್ಷಮಿಸಿ, ಅಂಥದ್ದು ಇದೊಂದೇ ಇರೋದು ಅಂದ ಸಿಬ್ಬಂದಿ. ನನಗಿದೇ ಬೇಕು, ಎಷ್ಟು ಹಣ ಬೇಕಾದರೂ ಕೊಡ್ತೀನಿ ಅಂತ ಹೀರಾ ಹಠ ಮಾಡಿದ್ಲು.
ಆ ಹುಡುಗ ಹುಬ್ಬೇರಿಸಿ, ಇದು ನನಗೆ ಕೊಡಲು ನಿನಗೆ ಎಷ್ಟು ಹಣ ಬೇಕು ಅಂತ ಕೇಳ್ದ. ಹೀರಾಳ ಮುಖ ಕೆಂಪಾಯಿತು. ನನ್ನ ಗೌರವ ನೀನು ಕೊಳ್ಳೋಷ್ಟು ಅಗ್ಗ ಆಗಿಲ್ಲ ಅಂತ ಕೋಪದಿಂದ ಹೊರಟ್ಲು. ನೇರಳೆ ಬಣ್ಣದ ಉಡುಪು ಬ್ಯಾಗ್ನೊಂದಿಗೆ ಜಡೆ ಆಡಿಸ್ತಾ ಹೋಗ್ತಿದ್ದ ಅವಳನ್ನು ನೋಡಿ ಆ ಹುಡುಗ ಕ್ರೇಜಿ ಗರ್ಲ್ ಅಂತ ನಗ್ತಾ ತನ್ನ ಫೋನ್ನಲ್ಲಿ ಅವಳು ಫೋಟೋ ತೆಗೆದುಕೊಂಡ. ಕಪ್ಪು ಬಣ್ಣದ ವೆಲ್ವೆಟ್ ಉಡುಪನ್ನು ಆರಿಸಿ ಅದಕ್ಕೆ ಹಣ ಕಟ್ಟಿ ಹೊರಗೆ ಬಂದ ಅರ್ಜುನ್ ಕುರ್ಚಿಯಲ್ಲಿ ಅಸಮಾಧಾನದಿಂದ ಕೂತಿದ್ದ ಹೀರಾಳನ್ನು ನೋಡಿ, ಏನಾಯಿತು, ಶಾಪಿಂಗ್ ಮುಗೀತಾ ಅಂತ ಕೇಳ್ದ. ನನಗಿಷ್ಟ ಆದ ಉಡುಪನ್ನು ಬೇರೆಯವ್ರು ಕಿತ್ಕೊಂಡ್ರು, ನನ್ನ ಮೂಡು ಹಾಳಾಯಿತು ಮಾವ ಅಂದ್ಲು ಹೀರಾ. ಪರವಾಗಿಲ್ಲ ಮಗು, ನಿನ್ನ ಆಯ್ಕೆ ಚೆನ್ನಾಗಿದೆ ಅಂತ ಹೆಮ್ಮೆ ಪಡು ಅಂತ ಹೇಳಿ ಅವಳನ್ನು ಮತ್ತೆ ಒಳಗೆ ಕರೆದೊಯ್ದು ಅರ್ಜುನೇ ಹೀರಾ ಮತ್ತು ಖುಷಿಗೆ ಉಡುಪುಗಳನ್ನ ಆರಿಸಿ ಬಿಲ್ ಕಟ್ಟಲು ಸಾಲಿನಲ್ಲಿ ನಿಂತ. ಹೀರಾ ಅಲ್ಲಿನ ಆಟದ ಸಾಮಾನುಗಳನ್ನ ನೋಡಿ ನಗ್ತಿದ್ರೆ ಇನ್ನೊಂದು ಫೋಟೋ ಕ್ಲಿಕ್ ಆಯಿತು. ಯಾರೋ ತನ್ನ ನೋಡ್ತಿದ್ದಾರೆ ಅನ್ಸಿ ಹೀರಾ ನೋಡಿದಾಗ ಯಾರೂ ಇರಲಿಲ್ಲ. ಟೆಡ್ಡಿ ಬೇರ್ ಮತ್ತು ಗೊಂಬೆಗಳನ್ನ ತಂದು ಅರ್ಜುನನಿಗೆ ಕೊಟ್ಲು. ಶಾಪಿಂಗ್ ಮುಗಿದ ಮೇಲೆ ತಿಂಡಿ ತಿನ್ನೋದಕ್ಕೆ ಕೂತ್ರು. ಹೀರಾ ಕೂತಿದ್ದ ಎದುರು ಮೇಜಿನ ಹತ್ರ ಕಪ್ಪು ಜಾಕೆಟ್ ಧರಿಸಿ ಅದೇ ಹುಡುಗ ಕೂತಿದ್ದ. ಅವನ್ ತನ್ನ ಉಡುಪು ತಗೊಂಡ ಅಂತ ಹೀರಾ ಅಲ್ಲಿ ಕಡಿತಾ ಇದ್ಲು. ಅವನು ಕೂಡಲೇ ತಿರುಗಿ ನಕ್ಕ. ಅವಳು ಕೋಪದಿಂದ ನೋಡಿದ್ಲು. ಅರ್ಜುನ್ ತಗೊಂಡ ಕಪ್ಪು ಉಡುಪಿನ ಫೋಟೋ ತೆಗೆದು ಅನ್ವಿಕಾಳಿಗೆ ಕಳಿಸಿ ಕೆಂಪು ಹೃದಯದ ಚಿತ್ರ ಹಾಕ್ತ. ಶಾಲೆಯಿಂದ ಬಂದ ಖುಷಿಗೆ ತಿಂಡಿ ಮಾಡ್ತಿದ್ದ ಅನ್ವಿಕಾ ಅದನ್ನು ನೋಡಿ ಆಸಕ್ತಿ ಇಲ್ಲ ಅಂತ ಮರು ಉತ್ತರ ನೀಡಿದ್ಲು. ಇದು ನಿನಗಲ್ಲ, ನನ್ನ ಸಹೋದ್ಯೋಗಿ ಒಬ್ಳು ತನ್ನ ಪಾರ್ಟಿಗಾಗಿ ಆರಿಸೋದಕ್ಕೆ ಹೇಳಿದ್ಲು ಅಂತ ಅರ್ಜುನ್ ಸುಳ್ಳು ಹೇಳ್ದ. ಸುಳ್ಳು ಹೇಳುವಾಗ ನಂಬುವಂತೆ ಇರಬೇಕು ಅಂದ್ಲು ಅನ್ವಿಕಾ. ಸರಿ ನಂಬೇಡ ಅಂತ ಅರ್ಜುನ್ ಫೋನ್ ಆಫ್ ಮಾಡ್ದ. ನಿಜವಾಗಿಯೂ ನನ್ನನ್ನು ಅಡಿಸೋದಕ್ಕೆ ಹೀಗೆ ಮಾಡ್ತಿದ್ದಾನಾ ಅಂತ ಅನ್ವಿಕಾ ಯೋಚಿಸ್ತಾ ಇರುವಾಗಲೇ ಅರ್ಜುನಿಂದ ಕೆಲವು ಫೋಟೋಗಳು ಬಂದವು. ಆ ಕಪ್ಪು ಉಡುಪನ್ನು ಬೇರೆ ಯಾವುದೋ ಹುಡುಗಿ ಹಾಕ್ಕೊಂಡಿದ್ಲು. ಅವಳು ತುಂಬ ಆಕರ್ಷಕವಾಗಿ ಕಾಣ್ತಿದ್ಲು. ಅನ್ವಿಕಾಳಿಗೆ ರಕ್ತ ಕುದಿಯತೊಡಗ್ತು. ಕೂಡಲೇ ಅರ್ಜುನ್ಗೆ ಫೋನ್ ಮಾಡಿದ್ಲು. ಅವನು ಫೋನ್ ಎತ್ತಲಿಲ್ಲ. ಅತ್ತ ಆ ಹುಡುಗ ಮಾಡ್ತಿದ್ದ ಸನ್ನೆಗಳಿಗೆ ಹೀರಾಳಿಗೆ ಸಿಟ್ಟು ಬಂದು ನಿನ್ನ ಧೈರ್ಯ ಎಷ್ಟು ಅಂತ ಎದ್ದು ಹೋದ್ಲು. ಆಗ ಅರ್ಜುನ್ ಅಲ್ಲಿರಲಿಲ್ಲ. ಏಯ್, ಏನು ಮಾಡ್ತಿದ್ಯಾ ಅಂತ ಧ್ವನಿ ಏರಿಸಿದ್ಲು. ನನ್ನನ್ನು ಅಂದ ಅವನು ಮುಗ್ಧನಂತೆ. ಹೆಚ್ಚು ಸ್ಮಾರ್ಟಾಗಿ ಆಡಬೇಡ, ನನ್ನ ನೋಡಿ ಸೂಪರ್ ಅಂದದ್ದು ಯಾಕೆ ಅಂತ ಕೇಳಿದ್ಲು. ಚೆನ್ನಾಗಿದೆಯಲ್ಲ ಅದಕ್ಕೆ ಅಂದ ಫ್ರೆಂಚ್ ಫ್ರೈಸ್ ತಿಂತ ಹೇಳ್ದ. ಚೆನ್ನಾಗಿದೆಯಾ ಅಂದ ಕೂಡಲೇ ಪೊಗರು ತೋರಿಸ್ತಿದ್ಯಾ? ನನ್ನ ಜೊತೆ ಆಟ ನಡೆಯಲ್ಲ, ಇನ್ನು ಮುಂದೆ ಇಂತಹ ಹುಚ್ಚು ಕೆಲಸ ಮಾಡಿದ್ರೆ ಮೂಳೆ ಮುರಿತೀನಿ ಅಂತ ಎಚ್ಚರಿಕೆ ನೀಡಿ ಹೊರಟ್ಲು. ಆಗ ಅವನು, ಹೇ ಬೇಬಿ ಗರ್ಲ್, ನಿನ್ನ ಹೆಸರೇನು ಅಂತ ಕೂಗ್ದ. ಹೀರಾ ಕೋಪದಿಂದ ಮಧ್ಯದ ಬೆರಳು ತೋರಿಸಿ ಹೊರಟು ಹೋದ್ಲು. ಅವನಿಗೆ ಅವಳ ಬ್ಯಾಗ್ನ ಕೀ ಚೈನ್ಗೆ ಹೆಚ್ಚು ಅಕ್ಷರ ಕಾಣ್ತು. ನೀನೇ ನನ್ನ ಬೇಬಿ ಗರ್ಲ್, ನಿನ್ನನ್ನು ಬಿಡೋದಿಲ್ಲ ಅಂತ ಹಾಡ್ತಾ ಅವಳನ್ನು ನೋಡ್ತಿದ್ದ. ಹೀರಾ ತನ್ನೆಲ್ಲ ಕೋಪವನ್ನು ಬರ್ಗರ್ ತಿನ್ನುವಲ್ಲಿ ತೋರಿಸ್ತಿದ್ಲು. ಒಬ್ಬ ದಡ್ಡ ಪೋಲಿ ಅಂತಿದ್ದಾನೆ, ಹ್ಯಾಂಡ್ಸಮ್ ಆಗಿದ್ದಾನೆ ಅಂತ ಗರ್ವ ತೋರಿಸ್ತಿದ್ದಾನೆ ಅಂತ ಬೈತಾ ತಿನ್ನುವಾಗ ಅವಳಿಗೆ ಗಂಟಲಿಗೆ ಸಿಕ್ಕಾಕೊಂತು. ಆ ನಿಧಾನವಾಗಿ ತಿನ್ನು ಅಂತ ಅರ್ಜುನ್ ಬೆಂತಟ್ಟಿ ಜ್ಯೂಸ್ ಕುಡಿಸ್ದ. ಮಾವನಿಗೆ ಹೇಳಿದ್ರೆ ಅವನ ಮೂಳೆ ಪುಡಿ ಮಾಡ್ತಾರೆ, ಆದರೆ ಬೇಡ, ಇಲ್ಲಿಂದ ಹೋದರೆ ಅವನ್ಯಾವನೋ ಕೂಡ ನಂಗೆ ನೆನಪಿರಲ್ಲ ಅಂತ ಸುಮ್ಮನಾದ್ಲು. ಅಷ್ಟರಲ್ಲಿ ಆ ಹುಡುಗ ಬಂದು, ಹಲೋ ಸರ್, ನೀವು ಫೇಮಸ್ ಮಾಡಲ್ಲ ಅಂತ ಕೇಳ್ದ. ಹೀರಾ ಕೂಡಲೇ ತಿರುಗಿ ನೋಡಿದ್ಲು. ಯಾರು ನೀನು ಅಂತ ಅರ್ಜುನ್ ಕೇಳ್ದ. ವಾ, ಎಂಥ ನಗು, ನಿಮ್ಮ ನಗುವಿಗೆ ನಾನು ಫಿದಾ ಆಗಿದ್ದೀನಿ. ನಿಮ್ಮನ್ನು ಇಲ್ಲಿ ನೋಡಿಲ್ಲ, ನೀವು ಈ ನಗರಕ್ಕೆ ಹೊಸಬ್ರಾ? ನನ್ನ ಹೆಸರು ಹರ್ಷನಂದನ್, ನಮ್ಮ ಡ್ಯಾಡಿ ಇಲ್ಲಿನ ಪ್ರಸಿದ್ಧ ಮಾಡೆಲಿಂಗ್ ಏಜೆನ್ಸಿಯ ಮಾಲೀಕರು, ನಾನು ಇಲ್ಲೇ ಹುಟ್ಟು ಬೆಳೆದವನು ಅಂತ ತನ್ನನ್ನು ಪರಿಚಯಿಸ್ಕೊಂಡ. ಅವನ ಚುರುಕುತನ ನೋಡಿ ಅರ್ಜುನ್ ಕೂತ್ಕೊಳ್ಳೋದಕ್ಕೆ ಹೇಳ್ದ. Thank you ಗೆಳೆಯ. ಸರ್ ಅಂತ ಕರೆಯೋದಕ್ಕೂ ಏನೋ ದೂರ ಅನಿಸುತ್ತೆ, ನನಗಿಷ್ಟ ಆದರೆ ಬೇರೆ ಬೇರೆ ಹೆಸರಿನಿಂದ ಕರಿತೀನಿ, ಓಕೆನಾ ಅಂದನ ಹರ್ಷ. ಇವನಿಗೆ ಬೇರೆ ಕೆಲಸವೇ ಇಲ್ವಾ ಅಂತ ಹೀರಾ ನೋಡ್ತಾ ಇದ್ಲು. ನಿಜವಾಗಿಯೂ ನೀವು ತುಂಬ ಹ್ಯಾಂಡ್ಸಮ್ ಆಗಿದ್ದೀರಿ, ನೀವು ಏನು ಮಾಡ್ತೀರಾ ಅಂತ ಕೇಳ್ದ. ಹರ್ಷನಿಗೆ ಅರ್ಜುನ್ ತನ್ನ ವಿಸಿಟಿಂಗ್ ಕಾರ್ಡ್ ಕೊಟ್ಟ. ಓ ಗಾಡ್, ನೀವು ಬಿಸ್ನೆಸ್ ಮ್ಯಾನಾ? ನೀವು ಮಾಡೆಲ್ ಆಗಿರಬೇಕಿತ್ತು. ನಮ್ಮ ಡ್ಯಾಡ್ ರವಿ ಕಿರಣ್ ಭಾರತೀಯ, ಮಮ್ಮಿ ರೇಷ್ಮಾ ಇಬ್ಬರಿಗೂ ಮಾಡೆಲಿಂಗ್ ಅಂದರೆ ಹುಚ್ಚು. ಈ ಹುಚ್ಚಿನಿಂದಲೇ ಏಜೆನ್ಸಿ ಮಾಡಿ ಗೆದ್ದಿದ್ದಾರೆ. ನಾನು ಕೂಡ ಮಾಡೆಲ್ ಅಂತ ತನ್ನ ಫೋಟೋ ತೋರಿಸ್ತಾ ಹರ್ಷ. ಗೊತ್ತು ಅಂದ ಅರ್ಜುನ್. ನಿಮ್ಮ ಡ್ಯಾಡಿ ಹೆಸರು ಕೇಳಿದ್ದೀನಿ, ತುಂಬ ಒಳ್ಳೆ ಮನುಷ್ಯ ಅಂತ ಅರ್ಜುನ್ ಹೊಗಳಿದಾಗ ಹೀರಾ ಬಾಯಿ ತೆರೆದು ನೋಡಿದ್ಲು. ವಾ ಡ್ಯೂಡ್, ಹಾಗಿದ್ರೆ ನೀವು ನಮ್ಮ ಮನೆಗೆ ಬರಬೇಕು, ಡ್ಯಾಡಿಗೆ ಪರಿಚಯ ಮಾಡಿಸ್ಬೇಕು. ಯಾಕೆ? ಯಾಕಂದರೆ ನಿಮ್ಮನ್ನು ನೋಡಿದ್ರೆ ಅವರ ಹೊಸ ಶೂಟಿಂಗ್ಗಳೆಲ್ಲ ನಿಮ್ಮ ಜೊತೆಯೇ ಮಾಡ್ತಾರೆ. ಆಸಕ್ತಿ ಇಲ್ಲ ಹರ್ಷ, ಪ್ಲೀಸ್ ಡ್ಯೂಡ್, ನನಗಾಗಿ ಒಂದು ಶೂಟಿಂಗ್ ಮಾಡಬೇಕು ಅಂತ ಅರ್ಜುನನ ಕೈ ಹಿಡಿದು ಅಲುಗಾಡಿಸ್ತಾ ಇದ್ದಾಗ, ಏ ಮ್ಯಾನ್, ನಿನಗೆ ಬುದ್ಧಿ ಇಲ್ವಾ? ಜನರಲ್ಲಿ ಈ ಅಸಭ್ಯ ವರ್ತನೆ ಏನು ಅಂತ ಹೀರಾ ಸಿಟ್ಟಾದ್ಲು. ಆ ಬೇಬಿ ಗರ್ಲ್ ಯಾರು ಡ್ಯೂಡ್, ನಿಮ್ಮ ತಂಗಿಯಾ ಅಂದಾಗ ಹೀರಾ ದಂಗಾದ್ಲು. ಇಲ್ಲ, ಅವಳು ನನ್ನ ಮಗಳು ಅಂದ ಅರ್ಜುನ್ ನಗ್ನಗ್ತಾ. ಮಗಳ? ಹಬ್ಬಾ, ಯಾಕೆ ಕಾಗೆ ಅಂತ ಕೂಗ್ತಿದೀಯಾ ಅಂತ ಹೀರಾ ಕಿವಿ ಮುಚ್ಕೊಂಡ್ಲು. ಡ್ಯೂಡ್, ನೀವು ಸುಳ್ಳು ಹೇಳ್ತಿದ್ದೀರಾ, ನಿಮಗೆ ಮದುವೆ ಆಗಿರುವಂತೆ ಕಾಣಿಸಲ್ಲ, ಅಂದಮೇಲೆ ಇಷ್ಟು ದೊಡ್ಡ ಮಗಳು ಅಂದರೆ ಹೇಗೆ ನಂಬಲಿ ಅಂದ ಹರ್ಷ. ನಂಬ್ದಿದ್ರೆ ಬಿಡು, ಯಾರಿಗೆ ನಷ್ಟ?
ಮಾನ್ಸ್ಟರ್, ನಾವು ಹೋಗೋಣ ಬಾ ಅಂತ ಹೀರಾ ಕರೀತಿದ್ದಾಗ, ಏಯ್ ನನ್ನ ಹೀರೋನನ್ನ ಮಾನ್ಸ್ಟರ್ ಅಂತೀಯಾ ಅಂತ ಹರ್ಷ ಕೂಡ ಗಂಭೀರವಾದ. ಅರ್ಜುನ್ ಇವರ ಜಗಳವನ್ನು ಮೋಜಿನಿಂದ ನೋಡ್ತಾ ಇದ್ದ. ನಿನಗೆ ಹೀರೋ ಆದರೆ ನನಗೆ ಮಾನ್ಸ್ಟರ್, ನಮ್ಮ ವೈಯಕ್ತಿಕ ವಿಚಾರಕ್ಕೆ ಬಂದರೆ ಸುಮ್ಮನೆ ಬಿಡಲ್ಲ ಅಂತ ಹೀರಾ ಬೆರಳು ತೋರಿಸಿ ಎಚ್ಚರಿಸಿದ್ಲು. ಹೀರಾ ಅವನನ್ನು ಏನು ಅನ್ಬೇಡ, ಅವನು ಮುದ್ದಾಗಿದ್ದಾನೆ ಅಂತ ಅರ್ಜುನ್ ಹೇಳಿದಾಗ, ಏನು ಮಾವ ಅವನು ನಿನಗಿಷ್ಟ ಆದ್ನಾ? ನನಗಿಷ್ಟ ಇಲ್ಲ, ನಾನು ಅವನ್ನ ದ್ವೇಷಿಸ್ತೀನಿ ಅಂತ ಮುಖ ತಿರುಗಿಸಿದ್ಲು. ಮಾವನ ನಿಲ್ಲಿ ಹೀರೋ, ಅವಳ ಮಗಳು ಅಂತ ನೀವು ಹೇಳ್ತೀರಿ, ಅವಳ ಮಾವ ಅಂತಾಳೆ, ನನಗೆ ಗೊಂದಲ ಆಗ್ತಿದೆ, ಸರಿಯಾಗಿ ಹೇಳಿ ಅಂದ ಹರ್ಷ. ಯಾಕೆ ಹೇಳಬೇಕು, ನಮ್ಮ ಸಂಬಂಧ ನಿನಗ್ಯಾಕೆ ಬೇಕು ಅಂತ ಹೀರಾ ಅರ್ಜುನನ್ನ ಅಲ್ಲಿಂದ ಎಳ್ಕೊಂಡು ಹೋದ್ಲು. ಡ್ಯೂಡ್, ಇದು ಅನ್ಯಾಯ ಅಂತ ಹರ್ಷ ಮುಖ ಗಂಟು ಹಾಕೊಂಡಿದ್ದನ್ನು ಕಂಡು ಇವನಿಗೆ ತುಂಬ ನಾಟಕ ಗೊತ್ತಿದೆ ಅಂತ ಹೀರಾ ಅಂದ್ಕೊಂಡ್ಲು. ಅರ್ಜುನ್ ಹರ್ಷನನ್ನ ಭಾನುವಾರ ಊಟಕ್ಕೆ ಮನೆಗೆ ಕರೆದ. ಅವನು ಖುಷಿಯಿಂದ ಒಪ್ಕೊಂಡ. ನಿಮ್ಗವನು ಯಾಕಿಷ್ಟ ಆದ ಮಾವ? ಅವನು ಓವರ್ ಆಕ್ಷನ್ ನನಗಿಷ್ಟ ಆಗಲಿಲ್ಲ ಅಂದ್ಲು ಹೀರಾ. ಅವನನ್ನು ಒಂದು ಫುಟ್ಬಾಲ್ ಪಂದ್ಯದಲ್ಲಿ ನೋಡಿದ್ದೆ. ಅವನು ತುಂಬ ಒಳ್ಳೆ ಕ್ರೀಡಾಪಟು, ಸಣ್ಣ ವಯಸ್ಸಿನಲ್ಲೇ ತುಂಬ ಪ್ರತಿಭೆ ಇದೆ. ಅಷ್ಟು ಇಷ್ಟಪಟ್ಟು ಮಾತಾಡುವಾಗ ಬೇಡ ಅನ್ನೋದಕ್ಕಾಗಲ್ಲ ಅಂದ ಅರ್ಜುನ್. ಅವನನ್ನು ಹೊಗಳೋದು ಹೀರಾಳಿಗೆ ಇಷ್ಟ ಆಗದೆ ಗೊಣಗ್ತಾ ಮನೆ ಒಳಗೆ ಹೋದ್ಲು. ಅರ್ಜುನ್ ತನ್ನ ಫೋನ್ನಲ್ಲಿ ಖುಷಿ ಕಳುಹಿಸಿದ ಮಿಸ್ you papa message ನೋಡಿ ನಗ್ದ. ರಾತ್ರಿ ಹತ್ತು ಗಂಟೆ. ಬೆಳಿಗ್ಗೆಯಿಂದ ಅರ್ಜುನ್ ಫೋನ್ ಮಾಡಬಹುದು ಅಂತ ಕಾಯ್ತಿದ್ದ ಅನ್ವಿಕಾ ಅವನು ಮಾಡದಿದ್ದಕ್ಕೆ ತಾನೇ ಫೋನ್ ಮಾಡಿದ್ಲು. ನಾಲ್ಕನೇ ಬಾರಿ ಅವನು ಫೋನ್ ಎತ್ತದ. ನನ್ನ ಮರೆತ್ಬಿಟ್ಟಿದ್ದೀರಾ ಅಲ್ವಾ? ಬೆಳಗ್ಗೆಯಿಂದ ಒಮ್ಮೆಯೂ ನೆನಪಾಗ್ಲಿಲ್ವಾ? ನನ್ನ ಮೇಲೆ ಪ್ರೀತಿ ಕಡಿಮೆ ಆಗಿದೆ ನಿಮಗೆ ಅಂತ ಅಳೋ ಧ್ವನಿಯಲ್ಲಿ ಕೇಳಿದ್ಲು. ಬ್ಯುಸಿಯಾಗಿದ್ದೆ, ನನ್ನ ಬಿಸ್ನೆಸ್ ಗೆಳೆಯನ ತಂಗಿಯ ಹುಟ್ಟಿದ ಹಬ್ಬದ ಪಾರ್ಟಿಯಲ್ಲಿದ್ದೆ ಅಂದ ಸದಾ ಉತ್ತರವಾಗಿ. ಕ್ಲೈಂಟ್ ಪಾರ್ಟಿ ಅಂದಿದ್ರಲ್ಲ, ಆ ಪಾರ್ಟಿ ಬೋರ್ ಅನ್ನಿಸ್ತು, ಇದು ಕಲರ್ಫುಲ್ ಆಗಿದೆ ಅಂತ ಇಲ್ಲಿಗೆ ಬಂದೆ. ಆ ಕಪ್ಪು ಉಡುಪನ್ನು ಆ ಹುಡುಗಿಗೆ ಉಡುಗೊರೆ ಕೊಟ್ಟೆ, ಅವಳಿಗೆ ತುಂಬ ಇಷ್ಟ ಆಗಿ ಅದನ್ನೇ ಹಾಕೊಂಡಿದ್ದಾಳೆ. ಎಷ್ಟು ಹಾಟಾಗಿ ಕಾಣ್ತಿದ್ದಾಳೆ ಗೊತ್ತಾ? ನಿನಗಿಂತ ಅವಳಿಗೆ ಅದು ಚೆನ್ನಾಗಿ ಒಪ್ಪುತ್ತೆ ಅಂದ ಅರ್ಜುನ್. ಅನ್ವಿಕಾಳ ಕೋಪ ನೆತ್ತಿಗೇರ್ತು. ನನಗಾಗಿ ಕೊಂಡ ಉಡುಪನ್ನು ಅವಳಿಗೆ ಹೇಗೆ ಕೊಟ್ರಿ ಅಂತ ಕಿರ್ಚಿದ್ಲು. ನಿನಗಿಷ್ಟ ಇಲ್ಲ ಅಂದಿದ್ದೆ ಅಲ್ವಾ, ಅದಕ್ಕೆ ಅವಳಿಗೆ ಕೊಟ್ಟೆ. ಇಲ್ಲಿನ ಹುಡುಗಿಯರು ತುಂಬ ಫಾಸ್ಟ್, ಒಂದು ಕಣ್ಣು ಸನ್ನೆ ಮಾಡಿದ್ರೆ ಸಾಕು ಸುತ್ಕೊಳ್ತಾರೆ ಅಂದ ಅರ್ಜುನ್. ನಿಮ್ಮನ್ನು ರಾಮ ಅಂತ ನಂಬಿದ್ದೆ, ನೀವು ಹೀಗೆ ಮಾತಾಡ್ತೀರಿ ಅಂತ ಅಂದ್ಕೊಂಡಿರಲಿಲ್ಲ. ನಂಬಲೇಬೇಕು ಅನ್ವಿಕಾ ಪಾಪು, ಲೈಫ್ನಲ್ಲಿ ಬದಲಾವಣೆ ಸಹಜ. ಈಗ ನನ್ನಲ್ಲಿ ಈ ಬದಲಾವಣೆ ಬಂದಿದೆ, ಹೆಂಡತಿಯಿಂದ ದೂರ ಇದ್ದೀನಿ, ಒಂಟಿಯಾಗಿದ್ದೀನಿ ಅಂತ ನೀವು ಹೀಗೆ ಮಾತಾಡಿದ್ರೆ ನನಗೆ ಅಳು ಬರುತ್ತೆ ಅಂದ್ಲು ಅನ್ವಿಕಾ. ನನಗೆ ಹಸಿವಾಗ್ತಿದೆ, ಏನು ಮಾಡಲಿ? ಉಡುಪಿನ ಫೋಟೋ ನೋಡಿ ಆದರೂ ಕಣ್ ತುಂಬಿಸ್ಕೊಳ್ಳೋಣ ಅಂದರೆ ನೀನು ಬೇಡ ಅಂದೆ ಎಂದು ಅರ್ಜುನ್ ತುಂಟದಿಂದ ಹೇಳಿ ಫೋನ್ ಕಟ್ ಮಾಡ್ದ. ಅನ್ವಿಕಾಳಿಗೆ ಮತ್ತಷ್ಟು ಸಿಟ್ಟು ಬರುವಂತೆ ಪಾರ್ಟಿಯ ಫೋಟೋಗಳನ್ನ ಕಳಿಸ್ದ. ಆಸ್ಪತ್ರೆಯಲ್ಲಿ ಮೈಥಿಲಿ. ವಿನಯ್ ಮೈಥಿಲಿಯ ಕೈ ಹಿಡ್ಕೊಂಡಿದ್ದ. ಆ ಸ್ಪರ್ಶಕ್ಕೆ ಅವಳು ಕಣ್ತೆರೆದ್ಲು. ಅವನು ಅವಳ ತಲೆ ಸವರ್ತಾ ಈಗ ಹೇಗಿದೆ ಅಂತ ಕೇಳ್ದ. ಸಾಯ್ಬೇಕನ್ನಿಸ್ತಿದೆ ಅಂದ್ಲು ಅವಳು ವಿರಕ್ತಿಯಿಂದ. ಹಾಗನ್ಬೇಡ ಅಂತ ಅವನು ಸಮಾಧಾನ ಪಡಿಸ್ತಿದ್ರೆ ಅವಳ ಕಣ್ಣಲ್ಲಿ ನೀರು ಸುರಿಯಿತು. ಯಾಕೆ ನನ್ನಂಥವಳ ಬಗ್ಗೆ ಯೋಚಿಸ್ತಿದೀಯಾ ವಿನಯ್? ನನ್ನಿಂದ ನಿನಗೆ ಯಾವ ಪ್ರಯೋಜನವೂ ಇಲ್ಲ, ನನ್ನನ್ನು ಬಿಟ್ಟು ಹೋಗು. ಲಾಭ ನಷ್ಟ ನೋಡಿ ಪ್ರೀತಿ ಹುಟ್ಟಲ್ಲ ಮೈಥಿಲಿ, ಅದು ಮನಸ್ಸಿಗೆ ಸಂಬಂಧಿಸಿದ್ದು. ನಿನ್ನ ಪ್ರೀತಿಗೆ ನಾನು ಅರ್ಹಳಲ್ಲ, ನನ್ನಿಂದ ಏನನ್ನೂ ನಿರೀಕ್ಷಿಸಬೇಡ ಅಂದ್ಲು ಮೈಥಿಲಿ. ವಿನಯ್ ಅವಳಿಗೆ ಸಮಾಧಾನ ಮಾಡಿ ಜ್ಯೂಸ್ ಕುಡಿಸಲು ಅವಳನ್ನ ಕೂರಿಸ್ದ. ಅವಳು ಮುಖವನ್ನು ತಿರುಗಿಸಿದ್ಲು. ಮನಸ್ಸಿಗೆ ಹಸಿವಿಲ್ಲದಿದ್ರೂ ದೇಹಕ್ಕೆ ಬೇಕು, ರಕ್ತ ತುಂಬ ನಷ್ಟ ಆಗಿದೆ, ನೀನು ಆರೋಗ್ಯವಾಗಿದ್ದರೆ ನಾವು ಭಾರತಕ್ಕೆ ಹೋಗಬಹುದು ಅಂದ ವಿನಯ್. ನಾನು ಭಾರತಕ್ಕೆ ಬರಲ್ಲ ಅಂದ್ಲು ಮೈಥಿಲಿ. ಪರವಾಗಿಲ್ಲ, ಇಲ್ಲೇ ಇರೋಣ, ನನ್ನ ಕೆಲಸವನ್ನು ಇಲ್ಲಿಗೆ ಬದಲಾಯಿಸ್ಕೊಳ್ತೀನಿ ಅಂದ ವಿನಯ್. ಕೆಲಸನಾ? ಇಷ್ಟು ದಿನ ನನ್ನ ಹತ್ರ ಯಾಕೆ ಕೆಲಸ ಮಾಡಿದೆ? ನಾನು ನಿಮ್ಮ ಮಾವನ ಹತ್ರ ಕೆಲಸ ಮಾಡ್ತಿದ್ದೀನಿ ಮೈಥಿಲಿ, ನಿನ್ನ ಮೇಲಿನ ಪ್ರೀತಿಗಾಗಿಯೇ ನಿನ್ನ ಹತ್ರ ಸೇರಿಕೊಂಡೆ ಅಂತ ಹೇಳಿ ಅವಳ ತುಟಿಗಳನ್ನ ಒರೆಸ್ದ. ಕತೆ ಮುಂದುವರಿಯುತ್ತೆ. Thank you. ಹೆಚ್ಚಿನ ವಿಡಿಯೋಗಾಗಿ ಪ್ರತಿಲಿಪಿಯಲ್ಲಿ ಹೋಗಿ ಫಾಲೋ ಮಾಡಿ.